ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಪ್ರತ್ಯೇಕ ರಾಷ್ಟ್ರದ ಕುರಿತು ಡಿಕೆ ಸುರೇಶ್ ಹೇಳಿಕೆಗೆ ಖಂಡನೆ. ಬಳ್ಳಾರಿಯಲ್ಲಿ ಬಿಜೆಪಿ ಯುವ ಮೋರ್ಚಾದಿಂದ ಪ್ರತಿಭಟನೆ. ಫೆಬ್ರವರಿ ಏಳರಂದು ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರಿ ನೌಕರರ ಪ್ರತಿಭಟನೆ. ಸದಸ್ಯರು ಭಾಗಿಯಾಗಲು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಮನವಿ. ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ. ಯು ರಮೇಶ್ ಅವರಿಗೆ ಸನ್ಮಾನಿಸಿ ಗೌರವಿಸಿದ ಅಭಿಮಾನಿ ಬಳಗ. ವಾರ್ತೆಗಳ ವಿವರ. ಏಳನೇ ವೇತನ ವರದಿ ಕೂಡಲೇ ಜಾರಿ ಮಾಡಲು ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಪದಾಧಿಕಾರಿಗಳು ತಿಳಿಸಿದರು. ಬಳ್ಳಾರಿ ನಗರದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದಿಂದ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಮುಖಂಡರು, ಏಳನೇ ವೇತನ ಜಾರಿ ಸೇರಿದಂತೆ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಫೆಬ್ರವರಿ ಏಳರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಎಲ್ಲ ಸರ್ಕಾರಿ ನೌಕರರ ಸಂಘದ ಸದಸ್ಯರು ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಏಳನೇ ತಾರೀಕು ಬೆಂಗಳೂರಲ್ಲಿರುವ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋದ್ರಿಂದ ಭಾಳಷ್ಟು ಸರ್ಕಾರಿ ನೌಕರಿಗೆ ಅನ್ಯಾಯ ಸಮಸ್ಯೆಗಳಿದೆ. ಅದರಲ್ಲಿ ಮೊದಲನೇದಾಗಿ ಏಳನೇ ವೇತನ ಆಯೋಗ ರಚನೆಗೊಂಡಿದೆ. ಅದರ ವರದಿ ನೀಡರಲ್ಲಿ ವಿಳಂಬ ಮಾಡುತ್ತಿರುವ ವಿರುದ್ಧ ನಮ್ಮ ಹೋರಾಟ ಇದೆ. ಎನ್ ಪಿ ಎಸ್ ರದ್ದುಪಡಿಸಿ ಒ ಪಿ ಎಸ್ ತರಬೇಕು. ಮತ್ತು ಇನ್ನೂ ಅಷ್ಟು ಬೇ ಹದಿನೆಂಟು ತಿಂಗಳಿಂದ ಏನು ಐ ನಮ್ಮ ಹೆಚ್ ಡಿ ಎ ಹಿಡಿದಿದ್ರು ಕೋವಿಡ್ ಪೀರಿಯಡಲ್ಲಿ, ಅದನ್ನು ತಕ್ಷಣ ಜಾರಿಗೊಳಿಸಬೇಕು. ಹೆಚ್ ಆರ್ ಎ ಬಳ್ಳಾರಿಯಲ್ಲಿ ಇರುವಂಥ ಹೆಚ್ ಆರ್ ಎ ಎಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟಿಗೆ ಹದಿನಾರು ಪರ್ಸೆಂಟಿಗೆ ಹೆಚ್ಚಳ ಮಾಡಬೇಕಂಥೇಳಿ ನಮ್ಮ ಇನ್ನೂ ವಿವಿಧ ಬೇರೆ ಅದು ಕಾರ್ಪೊರೇಷನ್ ಸಿಟಿ ಆಗಿರೋದ್ರಿಂದ ಹದಿನಾರು ಪರ್ಸೆಂಟ್ ನೀಡಬೇಕಂತ ನಮ್ಮ ಒತ್ತಾಯ ಇದೆ. ಇನ್ನು ಹತ್ತು ಹಲವಾರು ಸಮಸ್ಯೆಗಳನ್ನು ಕ್ರೋಢೀಕರಿಸಿ ಎಲ್ಲ ಒಟ್ಟಿಗೆ ಏಳನೇ ತಾರೀಕಿಗೆ ಬೆಂಗಳೂರು ನಡೆಯುವ ಪ್ರತಿಭಟನೆಗೆ ಎಲ್ಲ ಸರ್ಕಾರಿ ನೌಕರರು ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾನು ರಿಜ್ವಾನ್ ಖಾನ್, ರಾಜ್ಯ ರಾಜ್ಯ ಕಾರ್ಯ ಜಂಟಿ ಕಾರ್ಯದರ್ಶಿ, ಅಖಿಲ ಕನ್ನಡ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ.
ಸಂಸದ ಡಿಕೆ ಸುರೇಶ್ ಅವರ ರಾಷ್ಟ್ರ ಇಬ್ಬಾಗದ ಹೇಳಿಕೆಯನ್ನ ಖಂಡಿಸಿ ಬಳ್ಳಾರಿಯಲ್ಲಿಂದು ಬಿಜೆಪಿ ಯುವ ಮೋರ್ಚಾದಿಂದ ಪ್ರತಿಭಟನೆ ಮಾಡಲಾಯಿತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಡೌನ್ ಡೌನ್ ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸರ್ಕಾರ ಅಪ್ಪದಂತೆ ಸರ್ಕಾರ.
ಪ್ರತ್ಯೇಕ ರಾಷ್ಟ್ರದ ಕುರಿತು ಸಂಸದ ಡಿಕೆ ಸುರೇಶ್ ನೀಡಿರುವ ಹೇಳಿಕೆಯನ್ನ ಖಂಡಿಸಿ ಇಡೀ ರಾಜ್ಯಾದ್ಯಂತ ಬಿಜೆಪಿ ಯುವ ಮೋರ್ಚಾದಿಂದ ಪ್ರತಿಭಟನೆ ನಡೆಸಿದ್ದು, ಅಂತೆಯೇ ಬಳ್ಳಾರಿಯಲ್ಲಿಯೂ ಬಿಜೆಪಿ ಯುವ ಮೋರ್ಚಾದಿಂದ ಪ್ರತಿಭಟನೆ ನಡೆಸಿ ಡಿಕೆ ಸುರೇಶ್ ಅವರ ಭಾವಚಿತ್ರವನ್ನ ಸುಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮುಖಂಡರು ಏನು ಹೇಳಿದ್ದಾರೆ ನೋಡಿ.
ಇವತ್ತು ಕಾಂಗ್ರೆಸ್ ಸಂಸದರಾದಂಥ ಡಿ ಕೆ ಸುರೇಶ್ ಅವರು ದೇಶ ವಿಭಜನೆ ಹೇಳಿಕೆ ಕೊಟ್ಟಿರುವ ಪ್ರಯುಕ್ತ ಕರ್ನಾಟಕದಾದ್ಯಂತ ನಮ್ಮ ಧೀರಜ್ ಮುನಿರಾಜ್ ಅವರು ರಾಜ್ಯಾಧ್ಯಕ್ಷರ ಅಧ್ಯಕ್ಷರ ಮೇರೆಗೆ ballari ಜಿಲ್ಲೆಯ ಯುವ ಮೋರ್ಚಾ ತಂಡದ ವತಿಯಿಂದ ಇವತ್ತು ಡಿ ಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹನ ಮಾಡುತ್ತಾ ಘೋಷಣೆ ಕೂಗುತ್ತಾ ದೇಶ ವಿರೋಧಿ ಹೇಳಿಕೆ ಕೊಟ್ಟಿರುವಂಥ ಡಿ ಡಿ ಕೆ ಸುರೇಶ್ ಅವರಿಗೆ ಧಿಕ್ಕಾರವನ್ನು ಕೂಗುತ್ತಾ ದೇಶದ್ರೋಹಿ ಹೇಳಿಕೆಯನ್ನು ಕೊಡುತ್ತಿರುವ ಡಿ ಕೆ ಸುರು ಸುರೇಶ್ ಅವರು ಮುಂದಿನ ದಿನಗಳಲ್ಲಿ ಅವರು ಎಲ್ಲೆಲ್ಲಿ ಹೋದಲ್ಲೆಲ್ಲ ಹೋರಾಟ ಮಾಡ್ಬೇಕಂತ ತಿಳಿಸುತ್ತಾ ಮುಂದಿನ ಕಾರ್ಯಕ್ರಮ ಇವತ್ತು ಶಾಂಪಲ್ ಆಗಿ ಮಾಡಿದ್ದೀವಿ. ಮುಂದಿನ ದಿನಗಳಾಗಿ ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಹೋರಾಟ ಮಾಡ್ಬೇಕಂತ ಹೇಳ್ತಾ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಯುವ ಮೋರ್ಚಾ ballari ಜಿಲ್ಲಾ.
ಸರ್ಕಾರಿ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಯು ರಮೇಶ್ ಅವರಿಗೆ ಗೌರವಪೂರ್ವಕವಾಗಿ ಬೀಳ್ಕೊಡುಗೆ ನೀಡಲಾಯಿತು. ಕಳೆದ ಹಲವು ವರ್ಷಗಳಿಂದ ವಿವಿಧ ಶಾಲೆಗಳಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಪಡೆದ ಯು ರಮೇಶ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ನಗರದ ಖಾಸಗಿ ಹೋಟೆಲ್ನಲ್ಲಿಂದು ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಔತಣಕೂಟದಲ್ಲಿ ಭಾಗವಹಿಸಿದ್ದ ವಿವಿಧ ಗಣ್ಯರು ಚಿತ್ರಕಲಾ ಶಿಕ್ಷಕರಾಗಿ ರಮೇಶ್ ಅವರು ಸಲ್ಲಿಸಿದ ಸೇವೆಯ ಬಗ್ಗೆ ಹಾಡಿ ಹೊಗಳಿದರು. ಕೊನೆಯಲ್ಲಿ ರಮೇಶ್ ಅವರ ದಂಪತಿಯನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಉತ್ತಮ ತಬಲವಾದಕರಾಗಿ, ಕೆಲವೊಂದು ಸರ್ತಿ ಬೀದಿ ನಾಟಕಗಳಲ್ಲಿ ನಟರಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯವನ್ನ ನಮ್ಮೊಂದಿಗೆ ಹಂಚಿಕೊಂಡ. ಹಾಗಾಗಿ ನಮ್ಮ ಮತ್ತು ರಮೇಶ್ ಸರ್ ಅವರ ಒಂದು ಸ್ನೇಹ ಭದ್ರವಾಗಿ ಬೆಳೆಯಿತು. ಇಂದಿಗೂ ಸಹ ನಾವು ಒಬ್ರನ್ನೊಬ್ರನ್ನ ನೋಡಿನಪ್ಪ ಅಂದ್ರೆ ಅಷ್ಟು ಆತ್ಮೀಯವಾಗಿ ಒಬ್ಬರನ್ನ ಪರಿಚಯ ಮಾಡ್ಕೊಳ್ತಾ ಇದ್ವಿ. ಕಳೆದ ವರ್ಷ ನಾನು ನಿವೃತ್ತಿಯಾಗಿದ್ದೇನೆ, ಈಗ ನಿನ್ನನ್ನ ನೀವು ನಿವೃತ್ತಿ ಆಗ್ತಾ ಇದ್ದೀರಾ. ನಮ್ಮ ನಿವೃತ್ತಿ ಸಂಘಕ್ಕೆ ನಿಮ್ಮನ್ನ ಸ್ವಾಗತ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಅನೇಕ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಅವರು ಪದಾಧಿಕಾರಿಗಳಾಗಿದ್ದಾರೆ, ಸದಸ್ಯರಾಗಿದ್ದಾರೆ. ಅವರನ್ನ ಎಷ್ಟು ಕೊಂಡಾಡಿದ್ರು ಕಡಿಮೆ. ಅಂತಹ ವ್ಯಕ್ತಿ ವೃತ್ತಿಯಿಂದ ನಿವೃತ್ತಿಯನ್ನ ಹೊಂದಿ ಇವತ್ತು ವಿಶ್ರಾಂತ ಜೀವನಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅವರ ವಿಶ್ರಾಂತ ಜೀವನ ಬಹಳಷ್ಟು ಸುಖಕರವಾಗಿರ್ಲಿ ಅಂತೇಳಿ ನಾನು ನಮ್ಮ ಕಲಾ ಸಂಘದ ಪರವಾಗಿ ತುಂಬು ಹೃದಯದಿಂದ ಹಾರೈಸ್ತೇನೆ. ಹಾಗೆ ಉಸಿರು ನಿಲ್ಲುವುದರೊಳಗಾಗಿ ಹೆಸರು ನಿಲ್ಲುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಉಸಿರು ನಿಲ್ಲುವುದರೊಳಗಾಗಿ ಹೆಸರು ನಿಲ್ಲುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಸಾಗಿದಂತವರು ಶ್ರೀಯುತ you Ramesh sir ಅವರು.
ಸರ್ ಅಂದ್ರೆ ಒಳ್ಳೆಯತನಕ್ಕೆ ಪ್ರತಿರೂಪವೇ ರಮೇಶ್ ಸರ್ ಅಂತ ಹೇಳ್ಬೋದು. ಅವ್ರ ಬಗ್ಗೆ ಚಿಕ್ಕ ಕವನ ಹೇಳ್ತೀನಿ. ನಿಮ್ಮ ಹೆಸರು ರಮೇಶ್, ನಿಮ್ಮ ದೇವರು ಪರಮೇಶ, ನಿಮ್ಮದು ಕನ್ನಡ ಭಾಷಾ, ನಿಮ್ಮ ಮೆದುಳು ಚಿತ್ರಕಲೆಯ ಕೋಶ, ನಿಮ್ಮದು ಸಾದಾ ಸೀದಾ ವೇಷ, ಯಾರಿಗೂ ತರಿಸುವುದಿಲ್ಲ ರೋಷ, ನಿಮಗೆಲ್ಲ ಆವೇಶ, ಎಲ್ಲರ ಹತ್ತಿರ ಮಾಡುತ್ತೆ ಮಾಡುತ್ತಾ ಇರುತ್ತೀರಿ ತಮಾಷ, ನಿಮ್ಮ ಪತ್ನಿ ಪ ಮಕ್ಕಳ ಮೇಲೆ ಹಾರುತ್ತಿರುತ್ತೀರಿ ಹಾಕುತ್ತಿರುತ್ತೀರಿ ಪ್ರೇಮದ ಪಾಶ, ನಿಮ್ಮ ಪತ್ನಿ ಮಕ್ಕಳ ಮೇಲೆ ಹಾಕುತ್ತಿರುತ್ತೀರಿ ಪ್ರೇಮದ ಪಾಶ. ಭಗವಂತನು ಸದಾ ನಿಮ್ಮ ಜೀವನದಲ್ಲಿ ತುಂಬಲಿ ಸುಖ ಸಂತೋಷ, ಭಗವಂತನು ಸದಾ ನಿಮ್ಮ ಜೀವನದಲ್ಲಿ ತುಂಬಲಿ ಸುಖ ಸಂತೋಷ.
ಎಲ್ಲರೂ ಕೇಳ್ತಾರೆ, ಆಗ್ಲೇ ರಿಟೈರ್ಡ್ ಆದ ನನಗೆ ಅನುಮಾನ ಬರಕತ್ಬಿಟ್ಟದ, ಅರವತ್ತು ವರ್ಷ ಆಯ್ತು. ಎಲ್ಲರೂ ರಿಟೈರ್ಡ್ ಆದ ನಿನಗೆ ಅರವತ್ತು ವರ್ಷ ಆಯ್ತು, ನನಗೆ ಅನುಮಾನ ಬರಕತ್ಬಿಟ್ಟದ. ಹೀಗಾಗಿ ನನ್ನ ಆತ್ಮೀಯವಾಗಿರ್ತಕ್ಕಂಥ ಎಲ್ಲ ಹೃದಯವಂತರಿಗೆ ನನ್ನ ಮೇಲೆ ಅಭಿಮಾನದಿಂದ ಪ್ರೀತಿಯಿಂದ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ನನ್ನನ್ನು ಆಶೀರ್ವಾದಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಾನು ಪ್ರಪ್ರಥಮವಾಗಿ ವಿದ್ಯಾಭ್ಯಾಸವನ್ನ ಕಂಪ್ಲಿಯ ತಳವಾರಗುಣಿಯಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಅಭ್ಯಾಸ ಮಾಡಿದೆ. ನಂತರ ಆರನೇ ತರಗತಿಯಿಂದ P U C second ಇಯರ್ವರೆಗೂ ಕಂಪ್ಲಿಯ ಸರ್ಕಾರಿ ಶಾಮಿಯಾಚಂದ್ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿ ನಂತರ ನನ್ನ ಮುಂದಿನ ಒಂದು ವಿದ್ಯಾಭ್ಯಾಸವನ್ನ ಗದುಗಿನ ವಿಜಯ ಕಲಾಮಂದಿರದಲ್ಲಿ ಐದು ವರ್ಷದ diploma course, art master in diploma course ಅನ್ನ ಅಭ್ಯಾಸ ಮಾಡಿ ನಾನು ಥರ್ಡ್ ಇಯರ್ ಅಲ್ಲಿ ಇರಬೇಕಾದ್ರೆ ನನಗೆ ಇಂಟರ್ವ್ಯೂ ಬಂತು. ಆ ಇಂಟರ್ವ್ಯೂನಲ್ಲಿ ನಾನು ಹಲೋ ಅಂದೇ ನಾನು ಐವತ್ತು ಮಾರ್ಕ್ಸಿಗೆ ಗುಲ್ಬರ್ಗದಲ್ಲಿ ಇಟ್ಟಿದ್ರು. ಅಲ್ಲಿ ಓರಲ್ ಇಂಟರ್ವ್ಯೂ ಇತ್ತು. ಐವತ್ತಕ್ಕೆ ಮೂವತ್ತಾರು ಪಾಯಿಂಟ್ ಐದು ಆರು ಅಂಕಗಳನ್ನ ಗಳಿಸಿ ನಾನು ಸೆಲೆಕ್ಟ್ ಆದೆ. ಅಲ್ಲಿಂದ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನನಗೆ ಆದೇಶ ಬಂತು, ನೀವು ಸರ್ಕಾರಿ ಪ್ರೌಢಶಾಲೆ ಸಿಂಗ್ರಿಹಳ್ಳಿಯಲ್ಲಿ ಆಯ್ಕೆಯಾಗಿದ್ದೀರಿ, ಜಾಯಿನ್ ಆಗಂತ ಹದಿನೈದು ನಿಮಿಷ ಟೈಮ್ ಕೊಟ್ಟಿದ್ರು. ನನಗೆ ಆದೇಶದಲ್ಲಿ ಬಳ್ಳಾರಿ ತಾಲೂಕು ಮತ್ತು ಜಿಲ್ಲೆ ಸಿಂಗಾರಹಳ್ಳಿ ಅಂತ ಕೊಟ್ಬಿಟ್ರು.
ಇಲ್ಲಿ ಬಂದು ಬಳ್ಳಾರಿಯಲ್ಲಿ ಕೇಳಿದ್ರೆ ಸಿಂಗ್ರಳ್ಳಿ ಯಾರಿಗೂ ಗೊತ್ತಿಲ್ಲ. ಬಸ್ಸು ನಿಲ್ದಾಣದಲ್ಲಿ ಕೇಳಿದೆ, ಯಾರಿಗೂ ಗೊತ್ತಿಲ್ಲ. ಮತ್ತೆ ಯಾವ ಊರಲ್ಲಿ ಇದೆ ಅಂತೇಳಿ ನನಗೆ ಸರಿಯಾದ ಮಾಹಿತಿಗೆ ನಾನು ಡಿ ಡಿ ಪಿ ಆಫೀಸಲ್ಲಿ ಹೋಗಿ ಕೇಳಿದಾಗ ಅದು ಇಲ್ಲಿ ಬರಲ್ಲ, ಹರಪನಹಳ್ಳಿ ತಾಲೂಕು ಸಿಂಗ್ರಳ್ಳಿಯಲ್ಲಿ ಅಂತ ಅಲ್ಲಿ ಬರುತ್ತೆ ಅಂತ ಅಲ್ಲಿ ಹೋದೆ ನಾನು. ನಾನು ಹೋದೆ ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಕೇಳಿದ್ರು ಕೂಡ ಸಿಂಗ್ರಳ್ಳಿ ಯಾರಿಗೂ ಗೊತ್ತಿಲ್ಲ ಅಂತ ಒಂದು ಪರಿಸ್ಥಿತಿ. ಮತ್ತೆ ಅಲ್ಲಿ ಪ್ಯಾಸೆಂಜರ್ಸ್ ಎಲ್ಲ ಇದ್ರು, ಅವರೆಲ್ಲ ಏನಪ್ಪ ಏನ್ ಇಷ್ಟೆಲ್ಲ ಕೇಳ್ತಾರೆ, ಏನ್ರಿ ಎಲ್ಲಿ ಹೋಗ್ಬೇಕ್ರಿ ಅಂದ್ರು. ನಾನ್ ಸಿಂಗ್ರಳ್ಳಿಗೆ ಹೋಗ್ಬೇಕ್ರಿ ಅಂದೆ. ಇಲ್ಲಿ ಒಂದು davanagere ಬಸ್ ಬರುತ್ತೆ, ಈಗ ಕಂಚಿಕೇರಿ ಮೇಲೆ ಜಂಬುಲಿಂಗನಹಳ್ಳಿ ಈ ತರ ಬರ್ತಾ ಹೋದ್ರು, ಅಲ್ಲಿ ಬಂದು ಬಸ್ ಬರುತ್ತೆ ಅವರಪ್ಪ ಅಂತೇಳಿ ನಾನು ಅವನ ಜೊತೆಗೆ ಸೇರ್ಕೊಂಡೆ. ಸೇರ್ಕೊಂಡು ಅವ್ರ ಪಾಪ ಅವನು ಅನ್ಎಜುಕೇಟೆಡ್ ಹುಡುಗ, ನಾನ್ ತೋರಿಸ್ತೀನಿ ಅಂತಂದ. ಸರಿ ಅಂತ ಬಂದ್ವಿ, ಜಂಬುಲಿಂಗನಹಳ್ಳಿ ಇಳಿದೆ. ಎಲ್ಲೈತಪ್ಪ ಸಿಂಗ್ರಳ್ಳಿ ಅಂದ್ರು. ಇಲ್ಲ ಸರ್, ಇಲ್ಲಿಂದ ಎರಡು ಕಿಲೋಮೀಟರ್ ನಡೆದು ಹೋಗ್ಬೇಕಂದ್ರು. ತೋರಿಸಪ್ಪ ಮರ, ನನಗೆ ಗೊತ್ತಿಲ್ಲ ಅದು. ಯಾವ್ದೋ ಹೊಲದೊಳಗೆಲ್ಲ ನಡ್ಕೊಂಡು ಹೋಗಿ ಸಿಂಗ್ರಳ್ಳಿ ಸೇರಿದ್ವಿ. ಅಲ್ಲಿ ಹೋದಾಗ ಹೆಡ್ ಮಾಸ್ಟರ್ ಇಲ್ಲಿ ನಿಮಗೆ ಪೋಸ್ಟೇ ಇಲ್ಲ ಅಂದ್ಬಿಟ್ರು. ಇಲ್ಲಿ ಪೋಸ್ಟೇ ಇಲ್ಲ ನಿಮಗೆ ಅಂದ್ರು. ಮತ್ತೆ ಏನ್ ಮಾಡುವ ಸರ್, ನೀವು ಹೋಗಿ ಚೇಂಜ್ ಮಾಡ್ಕೊಂಡು ಹೋಗ್ರಿ ಅಂದ್ರು. ಸರ್ ಇಲ್ಲಿ ಯಾವುದೇ ರೀತಿಯ ವಸತಿ ಇಲ್ಲ, ಹೋಟೆಲ್ ಇಲ್ಲ, ಬಸ್ಸಿನ ವ್ಯವಸ್ಥೆ ಅಂತೂ ಸರಿಯಾಗಿ ಇಲ್ಲೇ ಇಲ್ಲ ಅಂದ್ರು. ಇದು ಒಳ್ಳೆ ಪರಿಸ್ಥಿತಿ ಬಂತಲ್ಲಪ್ಪ, ಎಂತ ಅಂಡಮಾನ್ ನಿಕೋಬಾರ್ನಾಗ ಹಾಕ್ಬಿಟ್ರು ನನ್ನ ಅಂದ್ರು. ಆಮೇಲೆ ಮತ್ತೆ ಹೋಗೋಣ, ಮತ್ತೆ ಸಾಯಂಕಾಲ ಆಯ್ತು, ಹೋಗೋಣ ಅಂತೇಳಿ ಬಸ್ ಬರ್ತಾ ಇದ್ರಿ ಅಂತ ನಮ್ಮ ಶ್ರೀರಾಮುಲು ಸರ್ ಇದ್ರು, ರಿಟೈರ್ಡ್ ಆಗ್ಯಾರ ಅವರು. ಅವರು ಅಲ್ಲೇ ಕೆಲಸ ಮಾಡ್ತಾ ಇದ್ರು. ಹೋಗೋಣಪ್ಪ ಅಂದ್ರೆ ಸರಿ ಬಸ್ ಬರೋದಿಲ್ಲ, ನಡ್ಕೊಂಡು ಹೋಗ್ಬೇಕಂದ್ರೆ ತೆಲುಗಿಗೆ ಎಂಟು ಕಿಲೋಮೀಟರ್ ತೆಲುಗಿ ಸಿಂಗ್ರಳ್ಳಿಯಿಂದ ಸಿಂಗ್ರಳ್ಳಿಯಿಂದ ನಡೆದು ಬಂದೆ. ರಾತ್ರಿ ಆಯ್ತು. ಮತ್ತೆ ಬಂದೆ ಗುಲ್ಬರ್ಗಕ್ಕೆ ಹೋಗೋಣ ಅಂತೇಳಿ ಮರು ದಿವಸ ಗುಲ್ಬರ್ಗಕ್ಕೆ ಹೋದೆ. ಗುಲ್ಬರ್ಗಕ್ಕೆ ಹೋದ್ರೆ ಎಲ್ರಿ ಹೆಡ್ ಮಾಸ್ಟರ್ ಲೆಟರ್ ತಂದಿರ, ವೇಕೆನ್ಸಿ ಇಲ್ಲ ಅಂತ ಹೇಳಿ ಅಂದ್ರು. ಇಲ್ಲ ಸರ್, ಇಲ್ಲ ಅದು ಬೇಕು, ಅದು ಬೇಕಿದ್ರೆ ನಿಮಗೆ ಚೇಂಜ್ ಮಾಡಿಕೊಡ್ತೀನಿ ಅಂತ. ಸರಿ ಬಿಡು ಅಂತೇಳಿ ನಾನು ಮತ್ತೆ ಸಿಂಗ್ರಳ್ಳಿಗೆ ಹೋದೆ. ಸಿಂಗ್ರಳ್ಳಿಗೆ ಹೋದ್ರೆ ಲೆಟರ್ ಬರ್ಕೊಟ್ಟು ಹೋಗ್ರಿ ಜಾಯ್ನ್ ಆಗ್ರಿ ಅಂತೇಳಿ ಹೋದೆ. ಹೋದ್ಮೇಲೆ ಅಲ್ಲಿ ಆಫೀಸ್ನಲ್ಲಿ ಇಲ್ಲ ನೀವು ಲೆಟರ್ ತಂದ್ರೆ ಉಪಯೋಗ ಇಲ್ಲ, ಈಗ ಎರಡು ಪೋಸ್ಟ್ ಇರ್ತಾವ ಕ್ರಾಫ್ಟ್ ಅಲ್ಲಿ, ನೀವು ಹೋಗಿ ಯಾವುದೇ ಒಂದು ಪೋಸ್ಟ್ ಇದ್ರು ಅಲ್ಲಿ ಹೋಗಿ ಜಾಯಿನ್ ಆಗ್ಬೇಕಂತೇಳಿ ಮತ್ತೊಂದು ಆದೇಶ ಕೊಟ್ಟರು. ಮತ್ತೆ ಬಂದು ಮತ್ತೆ ಸಿಂಗ್ರಳ್ಳಿಯಲ್ಲಿ ಜಾಯಿನ್ ಆದೆ ಅಂತ ಹೇಳಿದ್ದಾರೆ. ನಿನ್ನ ಕರ್ತವ್ಯವನ್ನು ನೀನು ಮಾಡು, ಈ ಫಲಾಫಲ ಆ ದೇವರು ನೋಡ್ತಾನೆ ಅಂತ ಹೇಳಿದ್ರು. ಅಂತಹ ಒಂದು ಪ್ರೀತಿ ವಿಶ್ವಾಸವನ್ನ ನಾನೆಲ್ಲ ಸಂಪಾದಿಸಿದ್ರು ನನ್ನ ಜನ್ಮ ಸಾರ್ಥಕ ಅಂತ ಹೇಳ್ತಾ ನನ್ನ ಒಂದು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಅಡಗೂರು ಗ್ರಾಮದಲ್ಲಿ ಛಲವಾದಿ ಮಹಾಸಭಾದ ಗ್ರಾಮ ಶಾಖೆಯನ್ನ ಉದ್ಘಾಟಿಸಲಾಯಿತು.
Doctor B R Ambedkar Maharaj K, doctor B R Ambedkar Maharaj K, doctor B R Ambedkar Maharaj K. बोलो अंबेडकर महाराज के, बोलो अंबेडकर महाराज के, ಅಂಬೇಡ್ಕರ್ ಬಿ ಆರ್ ಅಂಬೇಡ್ಕರ್ ಮಹಾರಾಜ್ ಕೆ.
ಛಲವಾದಿ ಮಹಾಸಭಾಕ್ಕೆ, ಛಲವಾದಿ ಮಹಾಸಭಾಕ್ಕೆ, ಛಲವಾದಿ ಮಹಾಸಭಾಕ್ಕೆ.
ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಅಡಗೂರು ಗ್ರಾಮದಲ್ಲಿ ಛಲವಾದಿ ಮಹಾಸಭಾದ ಗ್ರಾಮ ಶಾಖೆಯನ್ನ ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ಟಿ ಈರಣ್ಣ ಉದ್ಘಾಟಿಸಿದರು. ಈ ವೇಳೆ ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಟಿ ಈರಣ್ಣ ಮಾತನಾಡಿ, ಛಲವಾದಿ ಸಮುದಾಯ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗಗಳಲ್ಲೂ ಸದೃಢರಾಗಬೇಕು. ಆಗ ಮಾತ್ರ ಸಮುದಾಯದ ಅಭಿವೃದ್ಧಿಯಾಗಲು ಸಾಧ್ಯ. ಸಮುದಾಯ ಸಂಘಟಿಸುವ ನಿಟ್ಟಿನಲ್ಲಿ ಗ್ರಾಮ ಮಟ್ಟದ ಛಲವಾದಿ ಮಹಾಸಭಾ ಶಾಖೆಗಳನ್ನು ತೆರೆಯಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಛಲವಾದಿ ಮಹಾಸಭಾದ ಯುವ ಘಟಕದ ಅಧ್ಯಕ್ಷ ಮಧು, ಗೌರವ ಅಧ್ಯಕ್ಷ ಸಚಿನ್, ಹೋಬಳಿ ಘಟಕದ ಅಧ್ಯಕ್ಷ ಗೋಪಾಲ್, ಮುನಿರಾಜು, ಜಂಟಿ ಕಾರ್ಯದರ್ಶಿ ಕುಮಾರ್, ದಿವಾಕರ್, ಜಗದೀಶ್ ಸೇರಿದಂತೆ ತಾಲೂಕು ಘಟಕದ ಪದಾಧಿಕಾರಿಗಳು, ಸಮುದಾಯದ ಬಂಧುಗಳು ಹಾಜರಿದ್ದರು.
ಟ್ರೈನಿಂಗ್ ಸೆಂಟರ್ ಅನ್ನ ಕಟ್ತಾ ಇದ್ದಾರೆ. ಹಾಗಾಗಿ ಅವರದ್ದು ತುಂಬಾನೇ ಶ್ರಮ ಇದೆ ಈ ಸಮಾಜಕ್ಕೆ. ಹಾಗಾಗಿ ತಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಡೊನೇಷನ್ I S K S ಮಾಡಿಸ್ಬೋದು ಅಂತಂದ್ರೆ ನಮ್ಮ ಸಮಾಜದ ನಮ್ಮ ಈ ಛಲವಾದಿ ಮಹಾಸಭಾದ ಸಂಸ್ಥಾಪಕರಾದಂತ ಶಿವರಾಮ್ ಸಾಹೇಬರು ಮಾಡಿರ್ತಕ್ಕಂಥ ಇದಕ್ಕೆ ತಾವೆಲ್ಲ ಚಿರಋಣಿ ಆಗಿರ್ಬೇಕು. ಯಾಕೆ ಅಂತಂದ್ರೆ ಇದನ್ನ ಮಾಡ್ಬೇಕು ಅಂತಂದಂತ ಏನು ಶೇರ್ ಹಾಕಿ, ನಾನು ಯಾರಿಂದಲೂ ಒಂದು ರೂಪಾಯಿ ಡೊನೇಷನ್ ತಗೊಳಲ್ಲ. ಅವ್ರಿಗೆ ಊಟ ವಸತಿ ಬೇಕಾಗಿರೋದು ನಿಮ್ಮ ಮಕ್ಕಳ ಪರ್ಸೆಂಟೇಜ್. ಜಾಸ್ತಿ ಪರ್ಸೆಂಟೇಜ್ ಇದೆಯಾ ತಮ್ಮನ್ ನಮ್ಮಲ್ಲಿ ಬಿಡಿ, ನಮ್ಮ ಒಂದು ಬೋರ್ಡಿಂಗ್ ಸ್ಕೂಲ್ ಅಲ್ಲಿ ನಾವು ಅವ್ರು ಓದೋವರೆಗೂ ಓದ್ಸೋಂತ ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನೋಂಥ ಪಣನ ಶಿವರಾಮ್ ಸಾಹೇಬರು ಮಾಡ್ತಿದ್ದಾರೆ. ಹಾಗಾಗಿ ತಾವೆಲ್ಲ ಮುಂದಿನ ದಿನಗಳಲ್ಲಿ ಪದಾಧಿಕಾರಿಗಳು ಸಹಿತ ಗ್ರಾಮಸ್ಥರು ಕೂಡ ಸಹಿತ ಒಂದ್ ಶೇರ್ ಹಾಕಂತ ವ್ಯವಸ್ಥೆನ ಎರಡ್ ಸಾವಿರ ಚಿಲ್ಲರೆ ಏನು ಶೇರ್ ಇದೆ. ಹಾಗಾಗಿ ಎಲ್ಲರೂ ಕೂಡ ಶೇರ್ ಹಾಕಂತ ವ್ಯವಸ್ಥೆ ಕೈ ತೊಡಬೇಕು ಅಂತ ಹೇಳ್ತಾ, ಜೊತೆಗೆ ಕೈಗಳು ಕೈವಾಡ ಮಾಡ್ತವೆ. ಹಾಗಾಗಿ ತಾವು ಯಾವುದೇ ಕಾರಣಕ್ಕೂ ತಮ್ಮ ಒಗ್ಗಟ್ಟನ್ನು ಬಿಡಬೇಡಿ. ಶಿವರಾಮ್ ಸಾಹೇಬರು ಒಂದು ಸಮಾವೇಶ ಮಾಡಿದ್ರು ಶಿವಮೊಗ್ಗದಲ್ಲಿ, ಸುಮಾರು ಲಕ್ಷಾಂತರ ಜನ ಸೇರಿರು. ಛಲವಾದಿ ಜನಾಂಗ ಇಷ್ಟೊಂದು ಇದೆಯಾ ಅಂತಂತ ಯಡಿಯೂರಪ್ಪನವರು ಅವತ್ತೇ ಒಂದು ಘೋಷಣೆ ಮಾಡಿದ್ರು, ಎರಡು ಎಕರೆ ಜಾಗ ಕೊಡ್ತೀನಿ ದೊಡ್ಡಲ್ಮಾರ್ ಜಾಗ ಇದ್ರಲ್ಲಿ ರೋಡಲ್ಲಿ ಐದು ಕೋಟಿ ದುಡ್ಡು ಕೊಡ್ತೀನಿ ನಿಮ್ ಸಮುದಾಯ ಭವನ ಕಟ್ಟಕ್ಕೆ ಅಂತಂತ. ಹಾಗಾಗಿ ನಾವು ಒಗ್ಗಟ್ಟು ಪ್ರದರ್ಶನ ಮಾಡದೆ ಹೋದ್ರೆ ನಮ್ಮನ್ನ ಯಾರು ಕೇಳಲ್ಲ. ಹಾಗಾಗಿ ಅದೇ ಶಿವರಾಮ್ ಸಾಹೇಬ್ರು ಇವತ್ತಲ್ಲೊಂದು ಭವ್ಯವಾದಂತ ಒಂದು ಇದನ್ನ ಕಟ್ಟಿದ್ದಾರೆ, ಇನ್ನು ಚೌಟ್ರಿಯನ್ನ. ಅದು ಸಮುದಾಯ ಭವನ ತುಂಬಾ ದೊಡ್ಡದಾಗಿದೆ. ಅದ್ರ ಇನ್ನೊಂದು ಮಾತು ಆಸೆ ಇದೆ. ಯಾಕೆ ಅಂತಂದ್ರೆ ತಮ್ಮ ಮಕ್ಕಳು, ನಾನು ತುಂಬಾ ಕಷ್ಟದಿಂದ ಓದಿದ್ದೀನಿ, ಬಡತನದಿಂದ ಬಂದು ಓದಿದ್ದೀನಿ, ತಮ್ಮ ಮಕ್ಕಳಿಗೆ ನಾನು I A S K S ಮಾಡೋಂಥ ಮಕ್ಕಳಿಗೆ ಟ್ರೈನಿಂಗ್ ಸೆಂಟರ್ ಮಾಡ್ಬೇಕು. ನಾನು ಯಾರ ತರ ಡೊನೇಷನ್ ಅನ್ನ ತಗೊಂಡಂಗೆ ನಿಮ್ ಟ್ರೈನಿಂಗ್ ಸೆಂಟರ್ ನಾನು ನಡೆಸ್ಬೇಕು ಅಂತಂದಂತೆ.
ಏನು ದಲಿತ ಜನಾಂಗ ನಾವಿದ್ದು, ಹೆಣ್ಮಕ್ಳು ಬ್ಲೌಸ್ ಹಾಕಂಗಿರ್ಲಿಲ್ಲ, ಜಾಕೆಟ್ ಹಾಕಂಗಿರ್ಲಿಲ್ಲ. ಕೇರಳದಲ್ಲಿ ಒಬ್ರು ಹೆಣ್ಮಕ್ಳು ಜಾಕೆಟ್ ಹಾಕಿದ್ರು ಅಂತ ಹೇಳಿ ತೆರಿಗೆ ಕೊಡ್ಲಿಲ್ಲ ಅಂತ ಒಂದು ಏನೋ ಕತ್ತರಿಸಾಕ್ತಾರೆ. ಮೀಸೆ ಬಿಡಂಗಿರ್ಲಿಲ್ಲ, ವಾಚ್ ಕಟ್ಟಂಗಿರ್ಲಿಲ್ಲ ಅಂತ ಪರಿಸ್ಥಿತಿಲಿ ಇದ್ದೋ. ಊರ ಆಚೆ ಯಾವ್ದೋ ಒಂದು ಕಾಡು ಮೇಡಲ್ಲಿ ನಮ್ಗೆ ವಾಸ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರು. ನಾವೇನಾದ್ರೂ ಊರೊಳಗೆ ಬರ್ಬೇಕು ಅಂದ್ರೆ ಮಧ್ಯಾಹ್ನ ಒಂದ್ ಗಂಟೆ ಸಮಯದಲ್ಲಿ ಒಳಗೊಂದು ಮಡಿಕೆ ಕಟ್ಟ ಹಾಕೊಂಡು ಅದ್ರಲ್ಲಿ ಏನಾದ್ರು ಉಟ್ಕೊಳ್ಳೋದಕ್ಕೆ ಉಟ್ಕೋಬೇಕು. ಹಿಂದೆ ನಾವು ನಡ್ಕೊಂತಕ್ಕಂತ ಏನು ನಾವು ಪಾದ ಇದು ಹೆಜ್ಜೆ ಗುರ್ತಿರುತ್ತೆ, ಅದು ಮುಚ್ಕೋಬೇಕು. ಒಂದ್ ಗಂಟೆ ಕೊಟ್ಟಿದ್ದ ಉದ್ದೇಶ ಇಷ್ಟೇನೆ, ಸೂರ್ಯ ನೆತ್ತಿ ಮೇಲೆ ಇರ್ತಾನೆ, ಅವ್ರು ನಾವು ಹೋಗ್ತಕ್ಕಂಥ ನೆರಳು ಯಾರ ಮೇಲೆ ಬೀಳಬಾರ್ದು ಅಂತ. ಇಂಥ ಪರಿಸ್ಥಿತಿಲಿ ಇದ್ದೋ ನಾವು. ಅದನ್ನ ನಾವು ನೀವೆಲ್ಲರೂ ಯೋಚನೆ ಮಾಡ್ಬೇಕಾಗತ್ತೆ.
ಸರ್, ಈ ಹಿಂದೆ ಹೇಳಿದ್ರಿ ನೀವು, ನಾವು ತಾಲೂಕು ಮಟ್ಟದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಛಲವಾದಿಯ ಒಂದು ಮಹಾ ದೊಡ್ಡ ಸಮಾವೇಶ ಮಾಡ್ತೀವಿ, ಗೃಹ ಸಮಾವೇಶ ಅಂತ ಹೇಳ್ಬಿಟ್ಟು. ಇದು ರೂಪುರೇಷೆಗಳೇನಾದರೂ ಸಿದ್ಧ ಆಗಿದೆಯಾ ಸರ್?
ರೂಪುರೇಷನ್ನ ನಮ್ಮ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಏನು ರಾಜಕ ರಾಜಕಾರಣಿಗಳಿರ್ಬೋದು, ನಮ್ಮ ಸಂಘಟನೆ ಮುಖ್ಯಾಧಿಕಾರಿಗಳಿರ್ಬೋದು, ಅವರ ಒಂದು ಸಲಹೆ ಸೂಚನೆ ಮೇರೆಗೆ ನಾವು ಸಮಾವೇಶ ಮಾಡಬೇಕು ಅಂತೇಳಿ ತೀರ್ಮಾನಿಸ್ತಾ ಇದ್ದೀವಿ. ಗ್ರಾಮ ಶಾಖೆ ಒಂದು ತಳದೆ ಅಂತ ತಿಳ್ಕೊಬೋದು. ಗ್ರಾಮ ಮಟ್ಟದಿಂದ ಇರ್ಬೋದು, ಹೋಬಳಿ ಮಾಡ್ತಾ ಇರ್ಬೋದು, ತಾಲೂಕು ಮಾಡ್ತಾ ಇರ್ಬೋದು, ಜಿಲ್ಲಾ ಮಾಡ್ತಾ ಇರ್ಬೋದು, ರಾಜ್ಯ ಮಟ್ಟದವರೆಗೂ ಸಂಘಟನೆ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಗ್ರಾಮ ಮಟ್ಟದಿಂದ ತಳಪಾಯದಿಂದ ಬರಬೇಕು ಅಂತೇಳಿ ಉದ್ದೇಶದಿಂದ ನಾವು ಗ್ರಾಮ ಶಾಖೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂಚೂಣಿ ತರ್ತಕ್ಕಂಥದ್ದು ನಮ್ಮದ ಮುಖ್ಯ ಉದ್ದೇಶ. ಸಂಘಟನೆ ಮಾಡ್ತಾ ಇರೋದು ಮೂಲ ಉದ್ದೇಶ, ಸಂಘಟನೆ ಅವ್ರನ್ನ ಮುಖ್ಯವಾಹಿನಿ ತರತಕ್ಕಂಥ ಮುಖ್ಯ ಉದ್ದೇಶ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.